ಜೀವನದಲ್ಲಿ ಅರ್ಥ ಮಾಡ್ಕೋಬೇಕು, ಗೊತ್ತಿಲ್ಲದಿದ್ರೆ ತಿಳ್ಕೋಬೇಕು. ಕೇಳಿ, ಕೆಲವರಿಗೆ ಹೇಳಿದ್ರೂ ಅರ್ಥ ಆಗೋದಿಲ್ಲ, ಅರ್ಥ ಮಾಡ್ಕೊಳ್ಳುವಷ್ಟು ತಾಳ್ಮೆನೂ ಇರುವುದಿಲ್ಲ. ಯಾರೋ ಬ್ರಿಟಿಷವ್ರ ಕಾಲದಲ್ಲಿ ಕೆಂಚನಹಳ್ಳಿಯವರೊಬ್ಬ ಕೆಲ್ಸಕ್ಕೆ ಹೋಗ್ತಿದ್ದ ಸಾತ್ನೂರ್ಗೆ. ಅಲ್ಲೊಂದು ಆಫೀಸ್ ಇತ್ತು, ಅಲ್ಲೊಬ್ರು ಇಂಗ್ಲೀಷ್ ಅಧಿಕಾರಿಗಳಿದ್ರು ಬ್ರಿಟಿಷ್ನವ್ರು. ಇನ್ನು ಕಂಚನಹಳ್ಳಿಯಿಂದ ಹೋಗುವ, ಅಲ್ಲಿ ಏನು ಕೆಲಸ ಒಂದು ಕಸ ಗುಡಿಸೋದು, ನೀರು ತಂದು ಮಡಗೋದು, ಏನೋ ಇವನು ಕೆಲಸ ಮಾಡ್ತಿದ್ದ. ಸಂಬಳ ಒಂದಷ್ಟು ಬತ್ತಿತ್ತು, 200-300. ಏನಪ್ಪ ವ್ಯತ್ಯಾಸ ಅಂದರೆ, ಆಫೀಸರ್ಗೆ ಸರಿಯಾಗಿ ಕನ್ನಡ ಬರೋಲ್ತು, ಇವನು ಸರಿಯಾಗಿ ಇಂಗ್ಲೀಷ್ ಬರೋಲ್ತು. ಹೆಂಗೋ ಆಯ್ತಿತ್ತು, ಕೈಸನೆ ಪೈಸನಲ್ಲಿ ಹೇಳ್ತಿದ್ದ, ನಡೀತಿದ್ದ ಜೀವನ. ಭಾನುವಾರ ಬೆಳಗ್ಗೆ 10 ಗಂಟೆಗೆ ಇವ್ರು ಅಪ್ಪ ಸತ್ತೋಗ್ಬಿಟ್ಟ ಕಾಂಚನಹಳ್ಳಿಲಿ. ವಯಸ್ಸಾಗಿತ್ತು, ಸತ್ತೋದ, ಮಣ್ಣು ಮಾಡಿದ್ರು, ಸಂಸ್ಕಾರ ಎಲ್ಲ ಮುಗೀತು. ಎಲ್ಲ ಮುಗಿದ ಮೇಲೆ ಹೆಂಡ್ತಿ ಹೇಳಿದ್ಲು ಸಾಯಂಕಾಲ, ನಾಳೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ ಹೋಗ್ಬಿಟ್ಟು ನಿಮ್ಮ ಆಫೀಸರ್ ಹತ್ರ ರಜೆ ತಗೊಂಬಂದ್ಬಿಡು, ಒಂದು 15 ದಿನ ರಜೆ ಕೇಳು, ತಿಥಿ ಮಾಡ್ಬೇಕಲ್ಲ ನಿಮ್ಮಪ್ಪಂಗೆ, ಕಾಲು ಹೊಡ್ಸ್ಬೇಕು, ನೆಂಟ್ರು ಕರಿಬೇಕು, ಹೊಡೆ ಕಜೆ ಎಲ್ಲ ಮಾಡಬೇಕು, ಏನೇನೋ ಸಂಪ್ರದಾಯ ಅದೆಲ್ಲ ಆಯ್ತಂತ ಇವನು ಹೋದ. ಆಫೀಸರ್ ಕುಂತಿದ್ರು, ನಮಸ್ಕಾರ ಸ್ವಾಮಿ ಅಂದ. ಗುಡ್ ಮಾರ್ನಿಂಗ್, ಕೆಲಸ ನೋಡು ಅಂದ್ರು. ಸ್ವಾಮಿ ಏನೇ ಅಂದ್ರು, ಗೊಳೋ ಅಂತೊಳಗೆ ಶುರು ಮಾಡ್ಬಿಟ್ಟ. ಯಾಕೆ ಅಳ್ತಾನಿಲ್ಲ ಅಂತ. ಯಾಕೆ ಅಳ್ತಿ ಅಂದ್ರು. ನಮ್ಮಪ್ಪ ಸತ್ತೋಗ್ಬಿಟ್ಟ ಸ್ವಾಮಿ ಅಂದ. ಅವರು ದಡಕಂತ ಮ್ಯಾಕ್ ಎದ್ಬಿಟ್ಟು ಟೋಪಿ ತೆಗೆದು ಕೆಳಕಿಟ್ಬಿಟ್ಟು 5 ನಿಮಿಷ ಮೌನ ಆಚರಿಸ್ಬಿಟ್ಟು ಕಸ ಗುಡಿಸು ಅಂದ್ರು. ಇದೇನು ನಮ್ಮಪ್ಪ ಸತ್ತೋದಂದ್ರೆ ಮೌನ ಆಚರಿಸು ಅಂತ ನೀವು? ಸ್ವಾಮಿ ಒಂದು 15 ದಿನ ರಜೆ ಕೊಡಿ ಅಂದ. ಯಾಕೆ ಅಂದ್ರು. ನಮ್ಮ ಅಪ್ಪನ ತಿಥಿ ಮಾಡೋಕೆ ಅಂದ. ಆಫೀಸರ್ ಅಂದ್ರು, ತಿಥಿ? What is meaning of ತಿಥಿ? ತಿಥಿ ಅಂದ್ರೆ ಏನು ಅಂದ್ರು. ಇವನು ಅದೇ ಸ್ವಾಮಿ ತಿಥಿ ಅಂದ. ಏನಂಗಂದ್ರೆ ತಿಥಿ ಅಂದ್ರೆ ಏನು ಅಂತ. ಒಳ್ಳೆ ಕತ್ತು ಬತ್ತಲ್ಲಪ್ಪ, ತಿಥಿ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ ಅವನಿಗೆ. ಹೇಳುವ ಅಂದ್ರೆ ಇಂಗ್ಲೀಷಲ್ಲಿ ತಿಥಿ ನೂಕೇನು ಅಂತ ಇವನಿಗೂ ಗೊತ್ತಿಲ್ಲ. ಅಲ್ಲಿ ಯಾರನ್ನೂ ಕೇಳ್ದ ಪಾಪ, ಅವ್ರಿಗೂ ಗೊತ್ತಿಲ್ಲ. ಇವನು ಶುರು ಮಾಡ್ದ, ಸಾ ನಮ್ಮಪ್ಪ ಸತ್ತೋಗಿಂಗು, ತಗೊಂಡೋ ಬೆಂಕಿಗೆ ಹಾಕಿಂಗು, ಬಾಯಿಗೆ ಬಡ್ಕಳಿಂಗು, ಆಮೇಲೆ ವಡೆ ಕಜ್ಜಾಯ ಮಾಡಿಂಗು, ಕಾಲು ಒಡ್ಸಿಂಗು, ನೆಂಟ್ರಿಗೆಲ್ಲ ಹಂಚಿಂಗು, ಕರ್ದಿಂಗು ಸ್ವಾಮಿ. ತಿಥಿ ದಿವಸ ಎದೆ ಮೇಲೆಲ್ಲ ಹಾಕಿಂಗು, ಗಡಿಗೆ ದಬ್ನೆ ತಾಕಿಂಗು, ಬಾಯಲ್ಲಿ ಹಬ್ಲಬ್ಬ ಬಡ್ಕಳಿಂಗು, ಅದೇ ತಿಥಿ ಹಿಂಗು ಅಂದ. ಇವನಿಗೇನು ಅರ್ಥ ಇಲ್ಲ, ಅದಕ್ಕೆ ಹಿಂಗೆ ಸೇರ್ಸ್ಕೊಂಟದ್ನಲ್ಲ. ಆಫೀಸರ್ ಅನ್ಕೊಂಡ್ರು ಪಾಪ ಯಾಕೋ ಅಳ್ತಾವನೇನೋ ಕಷ್ಟವೇನೋ ಅಂತ. ಆಯ್ತು ಹೋಗೋ, ಅಳಬೇಡ ಹೋಗು, ರಜೆ ಕೊಟ್ಟಿದ್ದೀನಿ, ಲೀವ್ ಸ್ಯಾಂಕ್ಷನ್ ಅಂದ್ರು. ಸದ್ಯ ಕೊಟ್ನಲ್ಲ ಅಂತ ಓಡ್ ಬತ್ತಿದ್ದೆ ಅವನು. ಆಫೀಸರ್ ಕರೆದ್ರೆ, ಬಾಯ್ಲಿ ಬಾರ ಇಲ್ಲಿ, 15 ದಿವಸ ರಜಾ. ನನಗೆ ಯಾಕೋ ಅನುಮಾನ ಅಂದ್ರು. ಸ್ವಾಮಿ, ಅಪ್ಪ ಸತ್ತೋದ ಅಂತ ಸುಳ್ಳು ಹೇಳೋಕಾದ್ದ ನಿಮಗೆ ನಾನು? ಈಗ ಬನ್ನಿ ನಮ್ಮ ಕಾಂಚನಹಳ್ಳಿಲಿ ಯಾರನ್ನಾರ ಕೇಳಿ ಸ್ವಾಮಿ, ಯಾರನ್ನಾರ ಕೇಳಿ, ನಮ್ಮಪ್ಪ ನಿಜವಾಗ್ಲೂ ಸತ್ತೋಗವನೇ ಅಂದ. ಆಫೀಸರ್ ಅಂದ್ರು, ಆಯ್ತು ಹೋಗು, ನಾನು ಬರುವುದಿಲ್ಲ, ಯಾರನ್ನೂ ಕೇಳೋದಿಲ್ಲ, ವಿಚಾರಣೆ ಮಾಡೋದಿಲ್ಲ. ಈಗ ನೀನು ಹೋಗು, ನೀನು ರಜಾ ಮುಗಿಸ್ಕೊಂಡ್ ಬರುವಾಗ ನಿಮ್ಮ ಅಪ್ಪನ ತಿಥಿ ತಂದು ನಂಗೆ ತೋರಿಸ್ಬಿಡು ಅಂದ್ರು. ತಿಥಿ ಹೆಂಗಪ್ಪ ತೋರ್ಸನ್ ಇವನಿಗೆ, ಒಳ್ಳೆ ಕತ್ತು ಬತ್ತಲ್ಲ, ಸದ್ಯ ರಜಾ ಕೊಟ್ಟನಲ್ಲಿ ನೋಡ್ಕವ ಅಂತ ಬಂದ. ತಿಥಿ ಎಲ್ಲ ಮುಗೀತು, ಸಂಪ್ರದಾಯ ಎಲ್ಲ ಮುಗೀತು, ಆಫೀಸ್ಗೆ ಹೋಗ್ಬೇಕು ಅವತ್ತು. ಇವನು ಭಯ ಶುರುವಾಯ್ತು, ಹಂಗಂದ ಅವನೆಲ್ಲ ತಿಥಿ ತಂದು ತೋರಿಸು ಅಂತ. ಹೆಂಡ್ತಿ ಕರೆದ, ಬಾಯಿಲಿ, ನಮ್ಮ ಆಫೀಸರು ಅವನಿಗೆ ತಿಥಿ ಸಂಪ್ರದಾಯ ಮದುವೆ ಏನೂ ಗೊತ್ತಿಲ್ಲ, ಅವರು ಇಂಗ್ಲೀಷ್ ಅವರು. ನಾನು ಬರುವಾಗ ರಜಾ ಕೊಟ್ಬಿಟ್ಟು ಏನಂದ ಗೊತ್ತಾ, ನೀ ಬರುವಾಗ ನಿಮ್ಮ ಅಪ್ಪನ ತಿಥಿ ತಂದು ತೋರ್ಸು ಅಂದ್ಬಿಟ್ಟು ಅವನೇ. ಏನೇ ಮಾಡೋದು ಇವಾಗ ಅಂದ. ಆಯಮ್ಮ ಅಂದ್ಲು, ಒಂದು ತಿಥಿ ಕಾರ್ಡ್ ತಗೊಂಡೋಗಿ ಕೊಟ್ಬಿಡು, ಓದ್ಕೊಂಡು ಸುಮ್ಮನೆ ಆಯ್ತಾನೆ ಅಂದ್ಲು. ಆಹಾ, ಎಂಥ ಬುದ್ಧಿವಂತೆ ಅಮ್ಮಿ ನೀನು, ಕನ್ನಡ ಮಾತಾಡೋಕೆ ಬರಲ್ತು ಸರಿಯಾಗಿ ಅವನಿಗೆ, ಇನ್ನು ಓದ್ಬಿಟ್ಟನ ಅವನು. ಈಗ ಏನು ಮಾಡುವ? ನಿಮ್ಮ ಆಫೀಸರು ಯಾರ ತಿಥಿನೂ ಮಾಡಿಲ್ವಾ? ಇಲ್ಲ ಇಲ್ಲ, ಅವ್ರ ಸಂಪ್ರದಾಯವೇ ಇಲ್ಲ ಅದು. ಹಂಗಿದ್ಮೇಲೆ ನಾವೇನು ತೋರ್ಸರು ತಿಥಿ ನಂಬ್ಕತಾನೆ ಅಂತ ಆಯ್ತು. ತಗೋಬಲ್ಲ ಒಂದು ಪಂಚ ತುಂಡ ಅಂತ ತರ್ಸಿದ್ಲು. ಈ ವಡೆ, ಕಜಿಯ, ಚಿಕನ್ ಉಂಡೆ, ಕೊಳಬಳೆ, ಚಕ್ಲಿ ಎಲ್ಲ ಇದ್ವಲ್ಲ, ಎಲ್ಲ ತುಂಬಿಟ್ಟು ಒಂದು ಬುತ್ತಿ ಕಟ್ಟೆ ಬಿಟ್ಲು ಅವಳು. ಕುಂಕುಮ ಕಲಸಿ ಮ್ಯಾಲ ಒಂದು 3 ನಾಮ ಮಡಗ್ಬಿಟ್ಲು ಬಿಳಿ ಬಟ್ಟೆ ಮೇಲೆ. ಆ ಬುತ್ತಿ ಗಂಟಿಗೊಂದು ಹೂವು ಮುಡಿಸ್ಬಿಟ್ಲು, ಗಂಡನ ತಲೆ ಮ್ಯಾಕೆತ್ ಮಡಗ್ಬಿಟ್ಲು. ಇದು ತಗೊಂಡೋಗಿ ಟೇಬಲ್ ಮ್ಯಾಕ್ ಮಡಗ್ಬಿಡು, ಇದೇ ನಮ್ಮ ಅಪ್ಪನ ತಿಥಿಯನ್ನು ನೋಡ್ಕೊ ಸುಮ್ಮನೆ ಆಯ್ತಾನೆ. ಇವನು ಒಳ್ಳೆ ಮೇಲ್ಕೋಟೆ ಚಲುವರಾಯ ಸ್ವಾಮಿ ಇದು ವೈರ್ಮುಡಿ ಹೊತ್ಕೊ ಬಂದಂಗೆ ಹೊತ್ಕೊ ಬಂದ್ಬಿಟ್ಟ. ಟೇಬಲ್ ಮ್ಯಾಕ್ ಮಡಗವನೇ, ಕಸ ಗುಡಿಸ್ತಿದ್ದ. ಆಫೀಸರ್ ಬಂದ್ರೆ, ಬಂದೇನಾ ಸರ್? ಬಂದೆ ಸರ್. ಹಾ, ಎಲ್ಲ ನಿಮ್ಮ ಅಪ್ಪನ ತಿಥಿ ಅಲ್ಲಿ ಮಡಗಿ ನೋಡಿ ಸರ್, ಅದೇ ನಮ್ಮ ಅಪ್ಪನ ತಿಥಿ. ನೋಡಿದ್ರು, ನಮಗೆ ಮೇಲೆ ಹಾಕಿತ್ತಲ್ಲ ಇದೇ ತಿಥಿ ಏನೋ ಅನ್ಕೊಬಿಟ್ಟ ಅವ್ರು. ಗಂಟು ಬಿಚ್ಚಿದ್ರು, ಕಜ್ಜಾಯ ಸಿಹಿ ಸಿಕ್ಬಿಡ್ತು ಮೊದಲೇ. ಆ ಕಜ್ಜಾಯ ತಿಂದ್ರು, ಅಪರೂಪ ತಿಂಡಿ, ನಾಲ್ಗೆಗೆ ರುಚಿ ಚೆನ್ನಾಗಿ ಹತ್ಬಿಡ್ತು. ಆ your father tithi is very very sweetful, wonderful. ನಿಮ್ಮ ಅಪ್ಪನ ತಿಥಿ ಭಾಳ ಚೆನ್ನಾಗದೆ ಕಣೆಯ, ಹಿಂಗೆ ಮಾಡ್ತಿಂತ ಗೊತ್ತಿದ್ರೆ ಇನ್ನೊಂದು 5 ದಿನ ರಜೆ ಕೊಡ್ತೀನಲ್ಲ, ಚೆನ್ನಾಗದೆ ನಿಮ್ಮ ಅಪ್ಪನ ತಿಥಿ, ಸ್ವೀಟ್ಫುಲ್, ಸೂಪರ್ ಸೂಪರ್. ತಿಂದ್ರು ತಿಂದ್ರು ತಿಂದ್ರು. ಏನೋ ಒಂದು 20 ಕಜ್ಜಾಯ ಇದ್ದೋ ತಿನ್ಕೊಂಡು ಅವ್ನು ಮನ್ಕ ಇವಾಗ ಮತ್ತೆ ತಿನ್ಬೇಕು ಹುಡುಕ್ತಾನ ಅಲ್ಲಿಲ್ಲ. ಹೇ ಬಾರ ಇಲ್ಲಿ ಅಂದ್ರು. ಏನ್ ಸರ್ ನಿಮ್ಮ ಅಪ್ಪನ ತಿಥಿ ಮಾಡೋಕೆ ಎಷ್ಟು ಖರ್ಚಾಗಿದೆ? ಅವತ್ತಿನ ಕಾಲದಲ್ಲಿ ಅವನು ಹೇಳ್ದ, 1,000 1,500 ರೂಪಾಯಿ ಆಗಿತ್ತು ಸ್ವಾಮಿ, 1,500 ಆಗಿತ್ತು. ಹೌದಾ ಅಂತ ಡ್ರಾಯರ್ ತೆಗೆದು 2,000 ರೂಪಾಯಿ ಕೊಟ್ಟರು. ತಗೋ, ನಾಳಕ್ಕೆ ಬರುವಾಗ ನಾನು ತಿಥಿ ಮಾಡ್ಕಬಾ, ತಿನ್ಬೇಕು ಅಂದರು.
ಅಯ್ಯೋ ಮನ್ಕಾಯಿನಾಗ ಕಜೇನೇ ತಿಥಿ ಅನ್ಕೊಬಿಟ್ಟವನಲ್ಲಪ್ಪ, ನನ್ನ ಹೆಂಡತಿ ಮಾಡಿದ ಕೆಲ್ಸಕ್ಕೆ ಅಂತ ಅನರ್ಥ ಆಗೋಯ್ತು. ಆಯಿತು ಸ್ವಾಮಿ ಮಾಡ್ಕೊ ಬರ್ತೀನಿ ಅಂತ ಬಂದು ದುಡ್ಡು ಕೊಟ್ಟ. ತಗಮ್ಮಿ, ನೀನೇನೋ ಮಾಡೋಕೆ ಹೋಗಿ ಅದೇನೋ ಆಯಿತು ಕಣಮ್ಮಿ. ಅಲ್ಲಿ ಅವನು ಕಜೇನೇ ತಿಥಿ ಅನ್ಕೊಬಿಟ್ಟು ನನ್ನ ತಿಥಿ ಮಾಡು ಅಂತ ಕಾಸು ಕೊಟ್ಟು ಕಳ್ಸವನೆ, ನನ್ನ ಹಣೆ ಬರ್ಗ್ ನೋಡಿ ಅಂತ ಕತೆ ಬತ್ತೀಗ. ಅಯ್ಯೋ ಸಾಕಾಗಿದ್ನಲ್ಲಪ್ಪ. ಅಕ್ಕಪಕ್ಕದ ಮನೆ ಒಂದು ನಾಲ್ಕೈದು ಜನ ಹೆಣ್ಮಕ್ಳು ಕರೆದ್ಲ ಯಮ್ಮ. ಕರೆದ್ಬಿಟ್ಟು ಒಂದಷ್ಟು ಕಜ್ಜಾಯ ಮಾಡಿದ್ಲು, ಒಂದು ಬುಟ್ಟಿ ಒಂದು ಮಂಕ್ರಿ ಕಜ್ಜಾಯ ಮಾಡಿ ಕೊಟ್ಟು ಕಳ್ಸಿದ್ಲು. ಬೆಳಗ್ಗೆ 8-9 ಗಂಟೆಗೆ ಒತ್ಕೊ ಬರ್ತಾವನು ಇವನು. ಆಫೀಸರು 10 ಗಂಟೆಗೆ ಬರ್ತಿದ್ನು, 9 ಗಂಟೆಗೆ ಬಂದು ಕೂತವನು ಕಜ್ಜಾಯ ದಾಸೆಗೆ. ಎಲ್ಲ ನನ್ ತಿಥಿ ನೋಡಿ ಸ್ವಾಮಿ ಒತ್ಕೊ ಬತ್ತಿಲ್ವಾ ಅಂತ ಅನುಮಾನ ಬಂದ್ಬಿಡ್ತೀವ್ರಿಗೆ. ಹೇಯ್ ನಿಮ್ಮಪ್ಪನ ತಿಥಿ ಹಂಗಿತ್ತು, ನನ್ನ ತಿಥಿ ಯಾಕೆ ಹಿಂಗದೆ ಅಂದ್ರು. ಅಂದ್ರೆ ನೆನ್ನೆ ಬುತ್ತಿ ಕಟ್ಕೋಗಿದ್ದೆ, ಅವತ್ತು ಮಾಂಕ್ರಲ್ಲಿ ಹೊತ್ಕೋಯ್ತವನು, ಅನುಮಾನ ಬಂದ್ಬಿಡ್ತವನು. ಇವನು ಬುದ್ಧಿವಂತನೇ, ಸ್ವಾಮಿ ನಮ್ಮ ಅಪ್ಪಂದು 1,500 ರೂಪಾಯಿ ಸ್ಮಾಲ್ ತಿಥಿ, ನಿಮ್ದು 2,000 ರೂಪಾಯಿ ಬಿಗ್ ತಿಥಿ ಅಂದ. ಮಡಗಿದ್ರು ಕಜ್ಜಾಯ ಅದ್ಬಿಟ್ಟು ಕಜ್ಜಾಯ ತೆಗೆದು ತಿಂದ. ಕಜ್ಜಾಯ ತಿಂತ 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 ಕಣ್ಣಲ್ಲಿ ನೀರು ಬಂದ್ಬಿಟ್ಟು ಅವನು ಗುಳೋ ಅಂತ ಅಳ್ತಾವನೆ. ಬಾರ ಇಲ್ಲಿ ಅಂದ್ರು. ಏನ್ ಸ್ವಾಮಿ ಅಂದ್ರೆ ಅಪ್ಕೊಬಿಟ್ಟ. ಇದ್ಯಾಕಪ್ಪ ಅಂದ. ನಿಜ ಹೇಳ್ಬೇಕಂದ್ರೆ ನಿಮ್ಮ ಅಪ್ಪನ ತಿಥಿಗಿಂತ ನನ್ನ ತಿಥಿನೇ ಚೆನ್ನಾಗಿ ಮಾಡಿದ್ವಿ ಕಣೋ, ನೆನ್ನೆಗಿಂತ ಇವತ್ತೇ ಚೆನ್ನಾಗ ತಿಥಿ ಅಂದ್ರು. ತಿನ್ ಸಾಯಿ ನನ್ನ ಮಗನೇ ಅಂದ ಅವನು. ತಿನ್ಕಂಡ ಎಲ್ರಿಗೂ ತಿನ್ನಿ ನನ್ನ ತಿಥಿ, ತಿನ್ನಿ ನನ್ನ ತಿಥಿ ಎಲ್ಕ ಅಂತಾನೆ ಆಫೀಸಲ್ಲಿರೋರಿಗೆಲ್ಲ. ಅವರು ಸುಮ್ಮನೆ ಇಸ್ಕ ತಿಂದ್ರು. ಒಂದು ಸ್ವಲ್ಪ ಉಳ್ಕೊಂಬಿಟ್ಟು ಅವನ ಮನೆಗೆ ತಗೊಂಡು ಹೋದ. ಅವನು ಹೆಂಡ್ತಿನೂ ಇಂಗ್ಲೀಷ್ ನೋಡು, ಅವಳು ಕೊಟ್ಟ ಚೆನ್ನಾಗಿತ್ತು. ವಾವ್ ಸ್ವೀಟ್ಫುಲ್ ಡಾರ್ಲಿಂಗ್, ಏನಿದು? ನನ್ನ ತಿಥಿ ಅಂದ. ಯಾರು ಮಾಡಿದವರು? ಕಂಚನಳ್ಳಿ ಅವನೊಬ್ಬ ಮಾಡ್ದ. ಒಂಚೂರು ಬರೇಳ ಅವನ ಅಂದ್ಲು. ಏ ಬಾಪ ಇಲ್ಲ ಯಾಕೋ ಆಫೀಸರ್ ಹೆಂಡ್ತಿ ಕರೀತವ್ರೆ. ಬಂದವನು ಏನವ ಕರೆದಂತೆ, ನಮ್ಮ ಯಜಮಾನ್ರ ತಿಥಿ ನೀ ಮಾಡ್ದ? ಹ್ಞೂ ಕಣವ. ಎಷ್ಟು ಕೊಟ್ಟಿದ್ರು ಕಾಸು? 2,000 ರೂಪಾಯಿ. ಅವಳು ವ್ಯಾನಿಟಿ ಬ್ಯಾಗ್ ತೆಗೆದು 3,000 ಕೊಟ್ಲು. ತಗೋ, ನಾಳಕ್ ನನ್ನ ತಿಥಿ ಮಾಡ್ಕಬಾ ತಿನ್ಬೇಕು ಅಂದ್ಲು. ಅಯ್ಯೋ ಅವ್ರ ಮನಕ ಏನಾಗ ನಮ್ಮ ಅಪ್ಪನ ತಿಥಿಗೆ ರಾಜ ಕೇಳುದ್ದೆ ತಪ್ಪಾಯ್ತೆ, ನಾನು ಗಂಡು ತಿಥಿ ಮಾಡು ಅಂತಾನೆ ಹೆಡ್ತಿನೂ ತಿಥಿ ಮಾಡು ಅಂತಾಳೆ ಅಂದ್ಬಿಟ್ಟು ತಂದು ಹೆಂಡ್ತಿಗೆ ದುಡ್ಡು ಕೊಟ್ಟ. ತಗಮೇ, ಈಗ ಅವ್ನ ಹೆಡ್ತಿಗೂ ತಿಥಿ ಅಂತೆ ಮಾಡ್ಬಿಡಿ ಇವತ್ತು ಅಂತ. ಓ ಸಾಕಾಗ್ ಕೂತೀವಿ ಕಣಪ್ಪ, ನೀ ದುಡ್ಡು ಇಸ್ಕೊಂಬತ್ಲೇ ಇದ್ದಿ ಅಂತವಮ್ಮ. ಒಂದಷ್ಟು ಕಜ್ಜಾಯ ಮಾಡಿಕೊಟ್ಲು. ಒಂದು ಬುಟ್ಟಿ ಕಜ್ಜಾಯ ಹೊತ್ಕೊಬಂದು ಮಾಡ್ಬಿಟ್ಟು, madam this is my last ತಿಥಿ, ನಾವ್ಯಾರ ತಿಥಿನೂ ಮಾಡೋದಿಲ್ಲ, ನಿಮ್ಮ ನಿಮ್ಮ ತಿಥಿ ನೀವು ನೀವೇ ಮಾಡ್ಕೋಬೇಕು ಅಂತ. ಅದಕ್ಕೆ ತಿಳಿದವನೇ ತಿಳಿದಾನು ತಿಳಿದವನನ್ನ ಜ್ಞಾನ ದೃಷ್ಟಿಯಲ್ಲಿ ಯೋಚನೆ ಮಾಡಬೇಕು. ಹುಟ್ಟುಹಬ್ಬ, ಮದುವೆ, ವೈದಿಕ ಕಾರ್ಯಕ್ರಮ ಎಲ್ಲಕ್ಕೂ ಅದರದೇ ಆದಂಥ ಸಂಪ್ರದಾಯ ಇದೆ. ಗೊತ್ತಿದ್ರೆ ಮಾತಾಡಬೇಕು, ಗೊತ್ತಿಲ್ಲ ಅಂದ್ರೆ ಕೇಳಿ ತಿಳಿಬೇಕು ಅಂತ.